ಕುಡಿಯುವ ನೀರಿಲ್ಲದೆ ಗ್ರಾಮಸ್ಥರು ಪರದಾಟ. ಗ್ರಾಮದಲ್ಲಿ ಒಂದು ತಿಂಗಳಿನಿಂದ ಕುಡಿಯುವ ನೀರಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿರುವಂತಹ ಘಟನೆ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿ ಸೇರಿದ ಶೀಗಾಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಹೌದು, ಗ್ರಾಮದಲ್ಲಿ ಮೊನ್ನೆ ಬಿದ್ದ ಧಾರಾಕಾರ ಮಳೆಗೆ ಕೆರೆಗಳು ಭರ್ತಿಯಾಗಿದ್ದು, ಕೆರೆಯಲ್ಲಿ ಬೋರ್ವೆಲ್ಗಳು ಇರುವುದರಿಂದ ಮೋಟಾರ್ ಆನ್ ಮಾಡುತ್ತಿದ್ದರೆ ಕೆಸರು ನೀರು ಬರುತ್ತಿದ್ದು, ಸ್ವಚ್ಛವಾದ ನೀರು ಬರುತ್ತಿಲ್ಲ ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮಸ್ಥರು ಎಲ್ಲ ಸೇರಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಕೊಟ್ಟರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಸದ್ಯಕ್ಕೆ ಟ್ಯಾಂಕರ್ಗಳ ಮೂಲಕ ನೀರು ಕೊಡಿ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ತಿಳಿಸಿದರೂ ಕೂಡ ಮನವಿಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಲಕ್ಷ್ಮಕ್ಕ, ಉಮಾವತಿ, ಕಾಂತಮ್ಮ ಮತ್ತು ಲಕ್ಷ್ಮಮ್ಮ, ರತ್ನಮ್ಮ, ನೇತ್ರಾವತಿ, ಮುನಿಶಾಮಿ ರೆಡ್ಡಿ ಮತ್ತು ಲಕ್ಷ್ಮೀನಾರಾಯಣ ಮತ್ತು ರಮೇಶ್, ಗೋವಿಂದ ರೆಡ್ಡಿ, ನಾರಾಯಣಸ್ವಾಮಿ ಮತ್ತು ಸಂತೋಷ್ ಮತ್ತು ಚೌಡಾರೆಡ್ಡಿ, ನಾಗರಾಜ ರೆಡ್ಡಿ, ಸುರೇಶ್ ಮತ್ತು ರಘು, ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ವೆಂಕಟ್, NKS TV, Kolar.
ಅಂತ ನಮ್ಮದು ಸೀಗಳ್ಳಿ. ಈ ಊರಿಗೆ ನೀರು ನಿಂತೋಗಿ ಸುಮಾರು ಒಂದು ತಿಂಗಳಾಗಿದೆ. ಕುಡಿಯೋಕ್ಕೂ ಇಲ್ಲ, ಬಳಸ್ಕೊಳ್ಳೋಕ್ಕಿಲ್ಲ. ಮಕ್ಕಳು ಮರಿ ಇರೋರು ಏನು ಮಾಡಬೇಕು? ಟ್ಯಾಂಕರ್ ನೀರು ಸಮಸ್ಯೆ ಜಾಸ್ತಿ. ಇರೋ ಸಾಹುಕಾರನೋ ಹೊಡ್ಸ್ಕೊತಾ ಇದ್ದಾರೆ ಟ್ಯಾಂಕರ್ಗಳಲ್ಲಿ. ಇಲ್ಲದೆ ಇರೋ ಬಡವ್ರು ಏನು ಮಾಡಬೇಕು? ಕುಡಿಯೋಕ್ಕೆ ಸಹ ನೀರಿಲ್ಲ. ದಿನ ಬೆಳಗಾದರೆ ಯಾವುದಕ್ಕೂ ಒಂದು ಗ್ಲಾಸ್ ನೀರಿಲ್ಲದೆ ಆಗಿದೆ ಊರಲ್ಲಿ. ನೀರಿಲ್ಲಿಗೆ ಸಪ್ಲೈನೇ ಕೊಡ್ತಾ ಇಲ್ಲ. ಕೆರೆ ನೀರು ತುಂಬಿರೋದ್ರಿಂದ, ಕೆರೆಯಲ್ಲಿ ಪೈಪ್ ಒಡೆದೋಗಿರೋದ್ರಿಂದ ಆ ನೀರು ಕೊಳಚೆ ನೀರು, ಅದು ಬಳಸ್ಕೊಳಕ್ಕಾಗಲ್ಲ. ಯಾಕಂದರೆ ಬಳಸಿದ್ರೆ ಸಾಕು, ಜ್ವರ, ಕೆಮ್ಮು, ನೆಗಡಿ ಇಲ್ಲದೆ ಇರುವಂಥ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಗೈತೆ. ಇದಕ್ಕೆ ಏನು ಮಾಡಬೇಕು?
PDO ಹೇಳಿದ್ರ?
PDO ಸರ್ಗೆ ಹೇಳಿದ್ರೆ ಬೇರೆ ಯಾವುದೋ ಅರೇಂಜ್ ಮಾಡಿದ್ರು. ಆ ನೀರು ಕೂಡ ಸರಿ ಇಲ್ಲ.
ಅದು ನೀರು ಬರ್ತಾ ಇಲ್ವಾ ಈಗ?
ಅಲ್ಲ, ನೀರು ಬರೋದಲ್ಲ, ಆ ನೀರು ಕೂಡ ಸರಿ ಇಲ್ಲ.
ట్యాంకర్ చెప్తుంది తోలదు.
ಟ್ಯಾಂಕರ್ಗೆ ಹೇಳಿದ್ರೆ ಇನ್ನೂ ಒಡ್ಸಿಲ್ಲ.
ಅಲ್ಲಿಗೆ ಅರ್ಜಿ ಹಾಕ್ಬೇಕು, ಇಲ್ಲಿಗೆ ಅರ್ಜಿ.
ಸುಮಾರು ಒಂದು 15 ದಿನಕ್ಕೆ ಮೇಲಾಗಿದೆ ಸರ್.
ಅದು
15-20 ದಿವಸದಿಂದ ನೀರೇ ಇಲ್ಲ ನಮಗೆ.
ಇವಾಗ ಲೆಟರ್ రాసాకే వానికి నెల
ಹೇಳ್ಬಿಟ್ಟು ನಮ್ಮೂರು ಬಂದು ಶ್ರೀಗಳ್ಳಿ, ರೋಣೂರು ಪಂಚಾಯತಿ ನಮ್ಮದು. ಒಂದು ತಿಂಗಳಾಯಿತು ನೀರು ಬಂದಿರೋದಿದ್ದು. ಇರೋ ಸಂಪುಗಳಲ್ಲಿ ಇರೋರಾದರೆ ಏನೋ ಅವ್ರು ಬಳಸ್ಕೊತಾರೆ, ಇದು ಮಾಡ್ಕೊತಾರೆ. ಸಂಪುಗಳಿಲ್ದಿರೋರು ಏನು ಮಾಡೋದು ನೀರು? ಅದು ಕೂಡ ಸ್ವಲ್ಪ ಬುರ್ದೆ ನೀರು ಥರ ಬಂತು, ಅದನ್ನು ಹೋಗ್ಬಿಟ್ಟು ಬಳಸ್ಕೋಬೇಕು ಅಂತೆಲ್ಲ ಹೇಳಿದ್ರು. ಅದಿದ್ದು ಕೊಡು ಸ್ಮೆಲ್ ಬೇರೆ ಬಂದು.
ಪಂಚಾಯತಿಗೆ పోయి చెప్తాను.
ಪಂಚಾಯತಿಗೆ ಹೋಗಿದ್ವಿ ನಾವು. ಪಂಚಾಯತಿಗೆ ಹೋಗ್ಬಿಟ್ಟು ಬಾಟ್ಲಲ್ಲಿ ನೀರು ಇಟ್ಕೊಂಡು ಹೋಗಿ ಕೊಟ್ಟಿದ್ದೀವಿ, ತೋರಿಸಿದ್ದೀವಿ. ಸರಿ ಆಯ್ತಮ್ಮ, ನೋಡೋಣ, ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಹೋಗಿ ಬಂದು ಒಂದು ವಾರ ಆಯಿತು. ಆದರೂ ಕೂಡ ಅದ್ರ ಮೇಲೆ ಏನು ಇದು ಮಾಡಿಲ್ಲ, ಏನು ಇದು ಇದು ಮಾಡ್ತಾನೂ ಇರಲಿಲ್ಲ ಅವರು ಕೂಡ. ಆ ನೀರು ಕುಡಿದು ನಮಗೇನಾದ್ರು ಕೆಮ್ಮು ನೆಗಡಿ ಏನಾದರೂ ಬಂದರೆ ಯಾರು ತೋರಿಸ್ತಾರೆ, ಯಾರು ಇದು ಮಾಡ್ತಾರೆ ಹೇಳಿ?
ಬಂದೈತೆ ಆಲ್ರೆಡಿ.
ಹೋಗ್ಲಿ, ಬಂದಿರೋರು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂತ ಇದಾರೆ.